ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಎನಗೆ ನಿಮ್ಮ ನೆನಹಾದಾಗ ಉದಯ, ಎನಗೆ ನಿಮ್ಮ ಮರಹಾದಾಗ ಅಸ್ತಮಾನ, ಎನಗೆ ನಿಮ್ಮ ನೆನಹವೇ ಜೀವನ, ಎನಗೆ ನಿಮ್ಮ ನೆನಹವೇ ಪ್ರಾಣ ಕಾಣ ತಂದೆ. ಸ್ವಾಮಿ, ಎನ್ನ ಹೃದಯದಲ್ಲಿ ನಿಮ್ಮ ಚರಣ ದುಂಡಿಗೆಯ ನೊತ್ತಯ್ಯ, ವದನದಲ್ಲಿ ಷಡಕ್ಷರಿಯ ಬರೆಯಯ್ಯ ಕೂಡಲ ಸಂಗಮ ದೇವ. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ವಚನವನ್ನು ಸ್ಮರಿಸಿ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ಈ ದಿನದ ಎರಡನೇ ಅವಧಿಯ ಕಾರ್ಯಕ್ರಮವಾದಂತಹ ಶಿಕ್ಷಕರ ಕಣ್ಮಣಿ, ಕಾಯಕ ಯೋಗಿ, ವಚನ ಸೇವಾ ರತ್ನ, ಕಾಯಕ ರತ್ನ ಪ್ರಶಸ್ತಿ ಪ್ರದಾನ, ಸಂಸ್ಥೆಯ ದತ್ತಿದಾಸೋಹಿಗಳು, ಆಜೀವ ಸದಸ್ಯರು ಮತ್ತು ಪ್ರೋತ್ಸಾಹದಾಯಕರಿಗೆ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮ ವಿಶೇಷವಾದಂತಹ ಕಾರ್ಯಕ್ರಮ. ಯಾಕಂದರೆ ನೀವೆಲ್ಲ ಅನೇಕ ಸಂಸ್ಥೆಗಳಲ್ಲಿ ಸದಸ್ಯರಾಗಿದ್ದೀರಾ, ಆಜೀವ ಸದಸ್ಯರಾಗಿದ್ದೀರಾ. ಆದರೆ ಅನೇಕರು ಪ್ರಶ್ನೆಯನ್ನು ಹಾಕ್ತಾ ಇದ್ರು, ನಾವು ಶರಣು ವಿಶ್ವವಚನ ಫೌಂಡೇಶನ್ನ ಸ್ಥಾಪನೆ ಮಾಡೋದಕ್ಕಿಂತ ಮೊದಲು ಬರ್ತಾರೆ, ಸದಸ್ಯರನ್ನಾಗಿ ಮಾಡ್ಕೊಳ್ತಾರೆ, ಅನಂತರ ನಮ್ಮನ್ನು ಮಾತನಾಡ್ಸೋರೇ ಯಾರೂ ಇರೋದಿಲ್ಲ ಅನ್ನೋ ಒಂದು ಅಂಶವನ್ನು ನಾನು ತಾಲೂಕು ಶರಣ ಸಾಹಿತ್ಯ ಪರಿಷತ್ ಹೆಗ್ಗಡದೇವನಕೋಟೆಯ ಅಧ್ಯಕ್ಷರಾಗಿದ್ದೆ ಮತ್ತು ಅನೇಕ ಕಸ್ತೂರಿ ಜನನಿ ಸಂಸ್ಥೆ ಅನ್ನೋ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆಯ ಅಧ್ಯಕ್ಷರಾಗಿದ್ದೆ. ಅನೇಕ ಸಂಸ್ಥೆಗಳಲ್ಲಿ ಸದಸ್ಯರಾಗಿದ್ದಂತಹ ಸಂದರ್ಭದಲ್ಲಿ ಅನೇಕರು ಹೌದು, ಇವರ ಒಂದು ನೋವಿಗೆ ನಾವು ಮಿಡಿಯಬೇಕಲ್ಲ, ಅವರ ನೋವಿಗೆ ಒಂದು ಸ್ಪಂದಿಸಬೇಕಲ್ಲ ಅನ್ನೋ ಒಂದು ಅಂಶವನ್ನ ಇಟ್ಕೊಂಡು ನಾವು ಶರಣು ವಿಶ್ವವಚನ ಫೌಂಡೇಶನ್ ಎಂಬ ಸಂಸ್ಥೆಯನ್ನ ಎರಡು ಸಾವಿರದ ಹದಿನಾರರಲ್ಲಿ ನಡೆದಾಡುವ ದೇವರಾಗಿದ್ದಂತಹ ಸಿದ್ಧಗಂಗಾ ಮಠದ ಪೂಜ್ಯ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರ ಸಾನ್ನಿಧ್ಯದಲ್ಲಿ ನಾವು ಎರಡು ಸಾವಿರದ ಹದಿನಾರರ ಶರಣು ದಿನಚರಿ ಬಿಡುಗಡೆ ಮಾಡುವುದರ ಮುಖಾಂತರ ನಾವು ಈ ಒಂದು ಸಂಸ್ಥೆಯನ್ನ ಉದ್ಘಾಟನೆಯನ್ನ ಮಾಡಿದೆವು. ಆಗ ಮೊದಲನೇ ದಿನಚರಿ ಸ್ವಾಮೀಜಿಗಳು ಎರಡು ಸಾವಿರದ ಹದಿನಾರು ಜನವರಿ ಹದಿನೈದರಲ್ಲಿ ಬಿಡುಗಡೆ ಮಾಡಿದ್ದು. ಆದರೆ ಈಗ ನಾವು ನಿಮಗೆ ಕೊಡುತ್ತಿರುವಂಥದ್ದು ಹತ್ತನೇ ವರ್ಷದ, ಅಂದರೆ ದಶಮಾನೋತ್ಸವದ ದಿನಚರಿಯನ್ನು ನಾವು ನಿಮಗೆ ಕೈಗೆ ಕೊಡ್ತಾ ಇದ್ದೇವೆ. ಈ ಸದಸ್ಯರಾದಂಥವರಿಗೆ ನಾವು ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ಶರಣು ದಿನಚರಿಯನ್ನ ಕಳಿಸ್ತೇವೆ, ಬಸವಭಾನು ಸಂಚಿಕೆಯನ್ನ ಕೊಡ್ತೇವೆ. ಜೊತೆಗೆ ನಮ್ಮಲ್ಲಿ ಅನೇಕರು ಒಳ್ಳೆ ಒಳ್ಳೆಯ ಕೃತಿಗಳನ್ನ ರಚನೆ ಮಾಡೋದಕ್ಕೆ ತೊಡಗಿಸಿಕೊಂಡಿದ್ದಾರೆ. ಉದಾಹರಣೆಗೆ ನಮ್ಮ ಮುಂಭಾಗದಲ್ಲೇ ಕುಳಿತಿರುವಂತಹ ಮರಿಮಲ್ಲಪ್ಪ ಕಾಲೇಜಿನ ಶೈಕ್ಷಣಿಕ ಅಧಿಕಾರಿಗಳಾದಂತಹ ಶ್ರೀಮತಿ ಮಂಗಳ ಮುದ್ದುಮಾದಪ್ಪನವರು ವಚನ ಪ್ರದೀಪ ಅನ್ನೋ ಒಂದು ಕೃತಿಯನ್ನ ಬರೆದರು. ಬಸವ ಜಯಂತಿಯಲ್ಲಿ ಪೂಜ್ಯ ಸುತ್ತೂರು ಸುತ್ತು ಏನು ಮಾಡ್ತೀವಿ, ನಮ್ಮ ಸಂಸ್ಥೆಯ ಎಲ್ಲ ಸದಸ್ಯರುಗಳಿಗೆ ಉಚಿತವಾಗಿ ತಲುಪಿಸುವುದರ ಮುಖಾಂತರ ಅವರಲ್ಲೂ ಕೂಡ ಒಂದು ವಚನ ಸಾಹಿತ್ಯದ ಬಗ್ಗೆ ಅಭಿಮಾನ ಬೆಳಿಬೇಕು ಅನ್ನೋ ಒಂದು ಸದಾಶಯವನ್ನು ಇಟ್ಕೊಂಡು ಯಾರು ವಚನ ಸಾಹಿತ್ಯವನ್ನು ಅಧ್ಯಯನವನ್ನು ಮಾಡಿದ್ದಾರೆ, ಯಾರು ವಚನ ಸಾಹಿತ್ಯದ ಆರಾಧಕರಾಗಿದ್ದಾರೆ, ಇನ್ನು ಕೆಲವರು ಅವರು ಬರೆಯೋದಿಲ್ಲ, ದಾಸೋಹಿಗಳಾಗಿ ಮುಂದೆ ಬರ್ತಾರೆ. ಅವರ ಮುಖಾಂತರ ವಚನ ಪುಸ್ತಕಗಳನ್ನು ನಾವು ಬರೆದು ಅದನ್ನು ಯಾರು ಸದಸ್ಯರಾಗಿದ್ದಾರೆ ಅವರಿಗೆ ಉಚಿತವಾಗಿ ಎಷ್ಟು ವರ್ಷ ಸದಸ್ಯರಾಗಿರ್ತಾರೆ ಅಷ್ಟು ವರ್ಷದವರೆಗೆ ಉಚಿತವಾಗಿ ತಲುಪಿಸುವ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಜೊತೆಗೆ ಆಜೀವ ಸದಸ್ಯರಾಗ್ತಾರೆ ಫೌಂಡೇಶನ್ಗೆ. ಆಜೀವ ಸದಸ್ಯರಾದವರಿಗೆ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ದಂಪತಿಗಳಿಬ್ಬರಿಗೂ ಕೂಡ ಒಂದು ಗೌರವ ಸಮರ್ಪಣೆಯನ್ನು ಮಾಡ್ತೇವೆ. ಅನೇಕರಿಗೆ ಬೇರೆ ಬೇರೆ ಕಡೆ ಸಂಘ ಸಂಸ್ಥೆಗಳಿಂದ ಹಾನರಾಗಿರುತ್ತೆ, ಗೌರವ ಸಮರ್ಪಣೆ ಆಗಿರುತ್ತೆ. ಆದರೆ ಕೆಲವರಿಗೆ ಈ ಒಂದು ವೇದಿಕೆಯನ್ನು ಹತ್ತೋದೇ ಪ್ರಥಮ ಆಗಿರುತ್ತೆ. ಅಂಥವರನ್ನ ಇಲ್ಲಿ ಕೂರಿಸಿ ನಾವು ಅವರಿಗೆ ಒಂದು ಗೌರವ ಸಮರ್ಪಣೆ ಮಾಡಿದಾಗ ಅವರಲ್ಲಿ ಉಂಟಾಗುವಂತಹ ಒಂದು ಆನಂದ ಇದೆಯಲ್ಲ, ಆ ಆನಂದದಲ್ಲಿ ನಮ್ಮ ಆನಂದವನ್ನು ಕಂಡು ನಾವು ಕೂಡ ಎಲ್ಲೋ ಹೊರಟೋಗ್ತಿದ್ದೀವಿ. ಆ ಒಂದು ಆ ಅಷ್ಟು ಜನ ಅನುಭವಿಸಿರುವಂತಹ ಆನಂದದ ಫಲವೇ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ಹತ್ತನೇ ವರ್ಷದಲ್ಲಿ ನಿರಂತರವಾಗಿ ದಿನಚರಿಯನ್ನು ಕೊಡೋದಕ್ಕೆ ಪ್ರಾರಂಭ ಆಗಿದೆ. ಯಾಕಂದರೆ ನಾವು ಕೂಡ ಏನು ಸಂತೋಷದಿಂದ ಹಣವನ್ನು ಇಟ್ಟುಕೊಂಡು ಈ ಸಂಸ್ಥೆಯನ್ನು ಕಟ್ಟಿಲ್ಲ, ನಿಮ್ಮೆಲ್ಲರ ಅಭಿಮಾನದಿಂದ ನಿಮ್ಮೆಲ್ಲರ ಪರಿಶ್ರಮದಿಂದ ಈ ಒಂದು ಸಂಸ್ಥೆಯನ್ನು ಕಟ್ಟಿದ್ದೇವೆ. ಅಷ್ಟೇ ಪರಿಶ್ರಮವನ್ನು ಪಟ್ಟಿದ್ದೇವೆ. ಆ, ಕಲ್ಲು ಕಲ್ಲುಗಳು ಕೂಡ ಹೆಸರನ್ನ ಹೇಳುತ್ತೆ ಅಂತ ಹೇಳ್ತಾರೆ ಕೆಲವರು. ಮನೆಯನ್ನ ಕಟ್ಟಿಬಿಟ್ಟು ಅಷ್ಟು ಪರಿಶ್ರಮ ಪಟ್ಟಿರ್ತಾರೆ, ಮಗ ಏನು ಮಾಡಿರ್ತಾನೆ, ತಂದೆ ತಾಯಿಗಳಿಗೆ ಒಳ್ಳೆಯ ಹೆಸರನ್ನ ತಂದುಕೊಡೋದಿಲ್ಲ. ನಾನು ಕಟ್ಟಿರುವಂತಹ ಮನೆಯ ಒಂದು ಕಲ್ಲು ಕಲ್ಲು ಕೂಡ ನನ್ನ ಹೆಸರು ಹೇಳುತ್ತೆ ಅಂತ ಆ ತಂದೆ ಮಗನ ಕಣ್ತೆರೆಯಿಸುವ ರೀತಿಯಲ್ಲಿ ಮಾತನಾಡ್ತಾನೆ. ಹಾಗೆ ನಾವು ಕೂಡ ಶರಣು ವಿಶ್ವವಚನ ಫೌಂಡೇಶನ್ ಸಂಸ್ಥೆಯಿಂದ ಅನೇಕ ಏಳು ಬೀಳುಗಳನ್ನು ಕಂಡಿದ್ದೇವೆ. ನಾವು ಎರಡು ಸಾವಿರದ ಹದಿನಾರರ ದಿನಚರಿಯನ್ನು ಪ್ರಾರಂಭ ಮಾಡಿದಾಗಲೇ ಅನೇಕರು ಕುಹಕ ಮಾತುಗಳನ್ನು ಕೂಡ ಆಡಿದ್ದಾರೆ. ಆದರೆ ನಾವೇನು ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ ಅಂತ ನಾವು ಆ ರೀತಿ ಬಸವಣ್ಣನವರ ವಚನವನ್ನು ಅನ್ವಯಿಸಿಕೊಂಡು ಏನು ಮಾತನಾಡದೆ ಮೌನವಾಗಿಯೇ ನಾವು ಹತ್ತನೇ ವರ್ಷದ ಶರಣು ದಿನಚರಿಗೆ ನಾವು ಪಾದಾರ್ಪಣೆಯನ್ನ ಇಟ್ಟಿದ್ದೇವೆ ಬಂಧುಗಳೇ. ಆ ಸಂದರ್ಭದಲ್ಲಿ ನಮ್ಮ ಸಂಸ್ಥೆಯ ದತ್ತಿದಾಸೋಹಿಗಳು ಅಂದರೆ ನಾವು ಶಾಲೆಗಳೆಡೆಗೆ ವಚನಗಳ ನಡಿಗೆ ಅನ್ನೋ ಕಾರ್ಯಕ್ರಮವನ್ನು ಮಾಡ್ತೇವೆ ಮತ್ತು ವಚನ ಗ್ರಾಮ ಅನ್ನೋ ಕಾರ್ಯಕ್ರಮವನ್ನು ಮಾಡ್ತೇವೆ. ಎರಡು ಮುಖ್ಯವಾದ ಕಾರ್ಯಕ್ರಮ. ಆ ಎರಡು ಕಾರ್ಯಕ್ರಮಗಳಿಗೆ ಯಾರು ದತ್ತಿಯನ್ನ ನೀಡಿರ್ತಾರೆ ಅವರನ್ನ ನಾವು ಈ ಒಂದು ಸಂದರ್ಭದಲ್ಲಿ ದಂಪತಿಗಳನ್ನು ಗೌರವಿಸುವಂತಹ ಒಂದು ಸಂದರ್ಭವನ್ನು ನಾವು ಮಾಡಿ ಅವರಿಗೆ ಗೌರವಿಸಿ ನಮ್ಮ ಸಂಸ್ಥೆಯ ಗೌರವವನ್ನು ಹೆಚ್ಚಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ನಮ್ಮ ಗೌರವಾನ್ವಿತ ನ್ಯಾಯಮೂರ್ತಿಗಳಾದಂಥ ಹರಳಿ ನಾಗರಾಜ್ ಸರ್ ಅವರು ನಮ್ಮ ಚಟುವಟಿಕೆಗಳನ್ನು ನೋಡ್ತಾ ಇದ್ರು. ಸುಮಾರು ಐದು ವರ್ಷಗಳ ಹಿಂದೆ ಅವರು ನಮ್ಮ ಫೇಸ್ಬುಕ್ ಫ್ರೆಂಡ್, ಅವರು ಕೂಡ ಅವ್ರ ಪರಿಚಯ ಆದದ್ದು ಕೂಡ ಫೇಸ್ಬುಕ್ ಪೇಜಿಂದನೇ. ಅಲ್ಲಿವರೆಗೆ ಅವರು ಪರಿಚಯ ಇಲ್ಲ. ಹೀಗೆ ಫೇಸ್ಬುಕ್ಕಲ್ಲಿ ನೋಡಿ ಅವರನ್ನು, ಸರ್ ನೀವು ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕು ಅಂದಾಗ ಖುಷಿ ಪಟ್ಟುಕೊಂಡು ಮೊದಲನೇ ಕಾರ್ಯಕ್ರಮಕ್ಕೆ ಬಂದರು. ಆವಾಗಲಿಂದ ಇದುವರೆಗೂ ನಿರಂತರವಾಗಿ ಐದು ವರ್ಷಗಳು ನಮ್ಮ ಸಂಸ್ಥೆಯ ಎಲ್ಲ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾರೆ. ವರ್ಷದಲ್ಲಿ ವಾರದಲ್ಲಿ ವಾರ ಒಂದು ವಾರ ಬಂದು ನಮ್ಮ ಈ ಚಟುವಟಿಕೆಗಳನ್ನು ಮಾಡೋದಕ್ಕೆ ನಿಂತ್ಕೊಳ್ತಾರೆ. ಅದರಲ್ಲಿ ಎರಡು, ಒಂದು ದತ್ತಿ ವಚನಗ್ರಾಮ ದತ್ತಿ ಇಪ್ಪತ್ತೈದು ಸಾವಿರವನ್ನು ಕೊಟ್ಟು ವಚನಗ್ರಾಮ ದತ್ತಿಯನ್ನು ಸ್ಥಾಪಿಸಿದ್ದಾರೆ ಮತ್ತು ಹತ್ತು ಸಾವಿರವನ್ನು ಕೊಟ್ಟು ಶಾಲೆಗಳೆಡೆಗೆ ವಚನಗಳ ನಡೆಗೆ ದತ್ತಿ ಸ್ಥಾಪಿಸಿದ್ದಾರೆ ಮತ್ತು ಆಜೀವ ಸದಸ್ಯರು ಕೂಡ ಆಗಿದ್ದಾರೆ. ನಮ್ಮ ಸಂಸ್ಥೆಯ ಮೇಲ್ಮಟ್ಟದ ಏನು ಸದಸ್ಯ ದತ್ತಿಗಳಿದೆ ಎಲ್ಲವನ್ನ ಸ್ಥಾಪಿಸಿದ್ದಾರೆ. ಮತ್ತೆ ನಮ್ಮ ಇದು ಏನು ಅಂದರೆ ಅವರ ಸಮ್ಮುಖದಲ್ಲೇ ಕಾರ್ಯಕ್ರಮವನ್ನು ಮಾಡುವಂಥದ್ದು. ಅವರ ಸಮ್ಮುಖದಲ್ಲೇ ಈಗ ಎರಡು ವಚನ ಗ್ರಾಮವನ್ನ ಕಾರ್ಯಕ್ರಮವನ್ನ ಮಾಡಿದ್ದೇವೆ. ಎಲ್ಲ ಗ್ರಾಮಗಳಿಗೂ ಅವರೇ ಬಂದು ಪ್ರತಿ ಮನೆಗೆ ವಚನ ಪುಸ್ತಕವನ್ನ ಕೊಡ್ತಾರೆ. ಮೊನ್ನೆ ಸೋಲಿಗರ ಕಾಲೋನಿ ಅಂತ ಎಲ್ಲ ಸೋಲಿಗರ ಮನೆಯವರು, ಆ ಮಕ್ಕಳು ಕುಣಿದಾಡಿಕೊಂಡು ಆ ಪ್ರತಿ ಬೀದಿಯಲ್ಲಿ ತಿರುಗಾಡೋದನ್ನು ನೋಡಿ ಅವರ ಎನರ್ಜಿ ಎಷ್ಟು ಹೆಚ್ಚಾಯಿತು ಅಂದರೆ ಅದನ್ನು ಕೇಳೋದಿಕ್ಕೆ ಮತ್ತು ನೋಡೋದಿಕ್ಕೆ ಅಸಾಧ್ಯ. ಅಂತಹ ಕಾರ್ಯಕ್ರಮಗಳ ಮುಖಾಂತರ ನಾವು ಈ ಒಂದು ವಚನ ಸಾಹಿತ್ಯವನ್ನು ಪಸರಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದೇವೆ. ಈ ರೀತಿ ದತ್ತಿದಾಸೋಹಿಗಳು ಯಾರಾಗಿದ್ದಾರೆ ಮತ್ತು ಆಜೀವ ಸದಸ್ಯರು ಯಾರಾಗಿದ್ದಾರೆ ಅವರೆಲ್ಲರನ್ನು ಕೂಡ ಗೌರವಿಸುವಂತಹ ಕೆಲಸವನ್ನ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ಮಾಡ್ತಾ ಇದ್ದೇವೆ. ಮತ್ತೆ ಅನೇಕ ಜನರು ಅನೇಕ ಕ್ಷೇತ್ರಗಳಲ್ಲಿ ಕೆಲಸವನ್ನ ಮಾಡಿದಿರ್ತಾರೆ. ಅವರನ್ನ ಗುರುತಿಸಿ ಅವರಿಗೆ ಒಂದು ಗೌರವವನ್ನು, ಅಂದರೆ ಒಂದು ಪ್ರಶಸ್ತಿಯನ್ನು ಕೊಡುವುದರ ಮುಖಾಂತರ ಅವರು ಆ ಕ್ಷೇತ್ರದಲ್ಲಿ ಮತ್ತಷ್ಟು ಚಟುವಟಿಕೆಗಳನ್ನು ಮಾಡಲು ಅವರಿಗೂ ಕೂಡ ಸ್ಫೂರ್ತಿಯಾಗಲಿ ಅನ್ನೋ ಒಂದು ಉದ್ದೇಶದಿಂದ ಅನೇಕ ಪ್ರಶಸ್ತಿಗಳನ್ನು ಸ್ಥಾಪಿಸಿ ನಿರಂತರವಾಗಿ ಸುಮಾರು ಆರು ಏಳು ವರ್ಷಗಳಿಂದ ಕೊಡ್ತಾ ಬಂದಿದ್ದೇವೆ. ಈ ವರ್ಷ ವಿಶೇಷವಾಗಿ ಹತ್ತನೇ ವರ್ಷ ಆಗಿರೋದ್ರಿಂದ ಸುಮಾರು ಹತ್ತು ಜನರಿಗೆ ನಾವು ಪ್ರಶಸ್ತಿಯನ್ನ ಕೊಟ್ಟಿದ್ದೇವೆ. ಹತ್ತನೇ ವರ್ಷದ ದಶಮಾನೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ದಶಮಾನೋತ್ಸವದ ಪ್ರಯುಕ್ತ ಹತ್ತು ಜನರನ್ನ ನಾವು ಗುರುತಿಸಿ ಅವರಿಗೆ ಪ್ರಶಸ್ತಿಯನ್ನ ಕೊಟ್ಟಿದ್ದೇವೆ. ಅದರಲ್ಲಿ ಈಗ ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ದಯಪಾಲಿಸಲು ಶ್ರೀ ಸಿದ್ದಮಲ್ಲಿಕಾರ್ಜುನ ದಾಸೋಹ ಮಠ ಬೆಳಕವಾಡಿ ಅವರು ಶ್ರೀ ಪ್ರಭುದೇವ ಸ್ವಾಮಿಗಳು ಇನ್ನೇನೋ ಕೆಲವೇ ಕ್ಷಣಗಳಲ್ಲಿ ಬರಲಿದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ಅವರಿಗೆ ಶರಣು ಸ್ವಾಗತವನ್ನ ಕೋರುತ್ತೇನೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಬೆಳಿಗ್ಗೆಯೂ ಇದ್ದು ಹಿತನುಡಿಗಳನ್ನು ನುಡಿದು ಎಲ್ಲ ಶಿಕ್ಷಕರಿಗೆ ಅವರು ತಮ್ಮ ಪುಸ್ತಕವನ್ನು ದೇಶದ ಚಿತ್ತ ಯುವಜನರತ್ತ, ಯಾವುದೇ ಯುವಜನರ ಚಿತ್ತ ದೇಶದ ಕಡೆ ಇದ್ದಾಗ ಮಾತ್ರ ದೇಶ ಬಲವರ್ಧನೆ ಆಗೋದಿಕ್ಕೆ ಸಾಧ್ಯ ಅನ್ನುವ ನಿಟ್ಟಿನಲ್ಲಿ ಸುಮಾರು ಇದುವರೆಗೆ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಕೃತಿಗಳನ್ನು ಅವರು ಉಚಿತವಾಗಿ ಕೊಡ್ತಾ ಇದ್ದಾರೆ. ಮತ್ತು ಕೆಲವರಿಗೆ ಐವತ್ತು ರೂಪಾಯಿ ಮಾತ್ರ ನಾವು ಕೊಡ್ತೇವೆ, ಅಂದರೆ ಅದರಿಂದ ಇನ್ನೊಂದು ಮುದ್ರಣಕ್ಕೆ ಆಗಲಿ ಅಂತ. ಅಂತಹ ಪುಸ್ತಕವನ್ನು ಎಲ್ಲರಿಗೂ, ವೇದಿಕೆಯಲ್ಲಿದ್ದಂತಹ ಎಲ್ಲರಿಗೆ ಮತ್ತು ನಮ್ಮ ಚಿನ್ಮಯ ಜ್ಞಾನ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತರಾದಂಥ ಎಲ್ಲರಿಗೂ ಕೂಡ ಕೊಟ್ಟಿದ್ದಾರೆ. ಅವರು ಈ ಒಂದು ಗೌರವಾನ್ವಿತ ನ್ಯಾಯಮೂರ್ತಿಗಳಾದಂಥ ಶ್ರೀ ಅರಳಿ ನಾಗರಾಜ್ ಗಂಗಾವತಿ ಸರ್ ಅವರು ಬೆಳಿಗ್ಗೆಯೂ ಇದ್ದು, ಅನೇಕರು ಮಧ್ಯಾಹ್ನ ಇರಿ ಸರ್ ಅಂದು ಇಲ್ಲ ಆಗೋದಿಲ್ಲ ಅಂದರು. ಆದರೆ ನಮ್ಮ ಸರ್ ಕೇಳಿದಾಗ ಅವರ ಉತ್ಸಾಹ ನೋಡಿ, ದೇಹಕ್ಕೆ ವಯಸ್ಸಾಗಿದ್ರು ಮನಸ್ಸಿನಲ್ಲಿ ಒಂದು ರೀತಿ ಚಿರು ಯುವಕನ ರೀತಿ ಉತ್ಸಾಹ ಚಿಮ್ತಾ ಇದೆ. ಅವರ ಉತ್ಸಾಹ ಇನ್ನೂ ಹೆಚ್ಚಾಗಲಿ. ನಮ್ಮ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಹಬ್ಬ ಮತ್ತು ಸುವರ್ಣ ಚಿನ್ನದ ಹಬ್ಬ, ಎಲ್ಲ ಹಬ್ಬಗಳನ್ನು ಆಚರಿಸುವಂತಹ ಶಕ್ತಿಯು ಆ ಭಗವಂತನು ನಿಮಗೆ ಕರುಣಿಸಲಿ ಅಂತ ಹೇಳ್ತಾ ಗೌರವಾನ್ವಿತ ನ್ಯಾಯಮೂರ್ತಿಗಳಿಗೆ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಭಕ್ತಿಪೂರ್ವಕ ಶರಣು ಸ್ವಾಗತವನ್ನು ಕೋರುತ್ತೇನೆ. ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ನಾವು ಅನೇಕ ಜನರನ್ನು ನೋಡಿದ್ದೇವೆ. ಕೆಲವರು ಒಂದು ಸಣ್ಣ ಹುದ್ದೆಯನ್ನು ಅಲಂಕರಿಸಿದ್ರು ಕೂಡ ಏನೇನೋ ಯಾವ ಯಾವ ರೀತಿಯಲ್ಲೋ ವರ್ತನೆ ಮಾಡೋದಕ್ಕೆ ಹೋಗ್ತಾರೆ. ಆದರೆ ನಮ್ಮ ಕಣ್ಣ ಮುಂದೆ ಇರುವಂಥವರು ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ನಿವೃತ್ತ ಜಂಟಿ ನಿರ್ದೇಶಕರಾಗಿ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಮತ್ತು ಸಾವಿರಾರು ಶಿಕ್ಷಕರಿಗೆ ಮಾರ್ಗದರ್ಶನವನ್ನು ನೀಡಿರುವಂಥವರು ಶ್ರೀ ಶಿವಮಾದಪ್ಪ ಸರ್ ಅವರು. ಅವರು ಉಪನಿರ್ದೇಶಕರಾಗಿ ಮತ್ತು ಜಂಟಿ ನಿರ್ದೇಶಕರಾಗಿ ಅವರು ಕಾರ್ಯವನ್ನು ನಿರ್ವಹಿಸಿ ನಮಗೆಲ್ಲರಿಗೂ ಕೂಡ ಒಂದು ರೀತಿಯ ಮಾರ್ಗದರ್ಶನವನ್ನು ನೀಡಿದ್ದಾರೆ. ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಸರ್ ನಿಮಗೆ ಒಂದು ಶಿಕ್ಷಕರ, ಪ್ರತಿ ವರ್ಷ ನಾವು ಶಿಕ್ಷಕರ ಕಣ್ಮಣಿಯನ್ನ ಪ್ರಶಸ್ತಿಯನ್ನ ನಿರ್ ಉಪನಿರ್ದೇಶಕರಿಗೆ ಕೊಟ್ಕೊಂಡು ಬರ್ತಾ ಇದ್ದೋ, ಈ ಸಲ ಅದಕ್ಕೆ ಒಂದು ಪ್ರಮೋಷನ್ ಅನ್ನು ಕೊಟ್ಟು ಜಂಟಿ ನಿರ್ದೇಶಕರಿಗೆ ನಾವು ಈ ಒಂದು ಪ್ರಶಸ್ತಿಯನ್ನ ಕೊಡ್ತಾ ಇದ್ದೇವೆ. ನೀವು ಬಂದು ಈ ಪ್ರಶಸ್ತಿಯನ್ನು ಸ್ವೀಕರಿಸಬೇಕು ಅಂದ್ರೆ ಅವರು ಬೇಡ, ನಮಗೆಲ್ಲ ಬೇಡ ಅಂತ ಹೇಳಿದ್ರು. ಆದ್ರೂ ಕೂಡ ಇಲ್ಲ ಸರ್, ನಿಮ್ಮ ನಿಮ್ಮಂಥವ್ರಿಗೆ ನಾವು ಪ್ರಶಸ್ತಿಯನ್ನ ಕೊಟ್ಟಾಗ ನಮ್ಮ ಸಂಸ್ಥೆಯ ಗೌರವವು ಕೂಡ ಹೆಚ್ಚಾಗುತ್ತೆ, ದಯಮಾಡಿ ಬಂದು ಈ ಪ್ರಶಸ್ತಿಯನ್ನ ಸ್ವೀಕರಿಸಬೇಕು ಅಂತ ಕೇಳ್ಕೊಂಡಾಗ ಅವರು ತುಂಬ ಖುಷಿಯಿಂದ ಬಂದರು. ಬಂದು ಈ ಒಂದು ಪ್ರಶಸ್ತಿಯನ್ನ ಸ್ವೀಕರಿಸಲಿದ್ದಾರೆ. ಶ್ರೀಯುತ ಶಿವಮಾದಪ್ಪ ಸರ್ ಅವರಿಗೆ ನಾನು ಭಕ್ತಿಪೂರ್ವಕ ಶರಣು ಸ್ವಾಗತವನ್ನ ಕೋರುತ್ತೇನೆ. ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ಭಾರತ ಸೇವಾದಳದ ಉಪದಳಪತಿಗಳಾದಂತಹ ಶ್ರೀ ಕಾಶಿನಾಥ ಹಂದ್ರಾಳ ಸರ್ ಅವರು ವಿಶೇಷ ವ್ಯಕ್ತಿತ್ವವನ್ನು ಹೊಂದಿರುವಂಥವರು. ಪಾದರಸದಂತೆ ಚುರುಕಾದಂತಹ ತೀಕ್ಷ್ಣ ಬುದ್ಧಿಯನ್ನ ಹೊಂದಿರುವಂಥವರು. ಯಾಕಂದರೆ ಅವರು ನಮ್ಮ ಶಾಲೆಗೆ ಒಂದ್ಸಲ ಕರೆಸಿದ್ದ ರವಿಕುಮಾರ್ ಅಂತ ಅಡ್ವೊಕೇಟ್ ಇದ್ದಾರೆ, ಅವರ ಮುಖಾಂತರ ಕಾಶಿನಾಥ್ ಅಂದ್ರಾಳ್ ಸರ್ ಅವರು ಬಂದಿದ್ದಾರೆ, ಅವರನ್ನು ನಿಮ್ಮ ಶಾಲೆಗೆ ಕರ್ಕೊಂಡು ಬರ್ತೀನಿ ಅಂದರು. ಕರ್ಕೊಂಡು ಬನ್ನಿ ಅಂದು ಸುಮಾರು ನಿರಂತರವಾಗಿ ಒಂದು ಗಂಟೆಯ ಕಾಲ ವಿದ್ಯಾರ್ಥಿಗಳಿಗೆ ಅವರು ವಿವಿಧ ಚಟುವಟಿಕೆಗಳ ಮುಖಾಂತರ ಅವರನ್ನು ಬೇರೆ ಲೋಕಕ್ಕೆ ಕರ್ಕೊಂಡೋದ್ರು. ಯಾವಾಗಲೂ ಕೂಡ ಲವಲವಿಕೆ ಇರುತ್ತೆ. ನಾವು ಒಂದು ಗಂಟೆ ಸಮಯ ಸಿಕ್ಕಿದ್ರೆ ರೆಸ್ಟ್ ತಗೊಳ್ಬೇಕು, ವಿಶ್ರಾಂತಿ ತಗೊಳ್ಬೇಕು ಅಂತೀವಿ. ಆದರೆ ಏನಾದರೂ ಅವರು ಮೈಸೂರು ಬಂದರೆ ಯಾವುದಾದ್ರೂ ಒಂದು ಶಾಲೆಯಲ್ಲಿ ಕಾರ್ಯಕ್ರಮವನ್ನು ಮಾಡೋಣ ಅಥವಾ ಇನ್ನೆಲ್ಲಾದರೂ ಇನ್ನೊಂದು ಏನಾದರೂ ಒಂದು ಬೋಧನೆಯನ್ನು ಮಾಡೋಣ ಅಂತ ಉತ್ಸುಕತೆಯನ್ನು ಇಟ್ಕೊಂಡಿರ್ತಾರೆ. ಮೊನ್ನೆ ಅವರ ಮಗಳ ಮದುವೆ ಆಯಿತು ಧಾರವಾಡದಲ್ಲಿ. ಅಲ್ಲಿ ನಮ್ಮ ದಂಪತಿಗಳನ್ನು ಕರೆಸಿ ಅವರು ಒಂದು ವಿಚಾರಗೋಷ್ಠಿಯನ್ನು ಏರ್ಪಡಿಸಿ ನಿಮ್ಮ ದಂಪತಿಗಳೇ ಆದ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರ ಮಂಡನೆ ಮಾಡಬೇಕು ಅಂತ ಹೇಳಿದ್ರು. ಅದು ನಮಗೆ ಅತೀವವಾದಂತಹ ಖುಷಿಯನ್ನು ಕಣ್ ಕಾಣ್ತು. ಅಲ್ಲಿದ್ದಂತಹ ಎಲ್ಲ ಜನರು ಕೂಡ ಆ ಒಂದು ನುಡಿಗಳಿಂದ ಪ್ರೇರಿತರಾಗಿ ತುಂಬ ಖುಷಿಯನ್ನು ವ್ಯಕ್ತಪಡಿಸಿದ್ರು. ನಾನು ಎಲ್ಲಿಗೆ ಹೋದರೂ ಕೂಡ, ನಾನು ಡಿಸೆಂಬರ್ನಿಂದ ಈ ಒಂದು ಡಿಸೆಂಬರ್ವರೆಗೆ ಎಲ್ಲಿಗೆ ಹೋಗಿದ್ರು ಕೂಡ ನಾನು ಶರಣ ಪ್ರವಾಸ ಕಥನ ಅಂತ ಬರಿತೇನೆ. ಅಂದರೆ ನನಗೆ ಆದಂತಹ ಅನುಭವ, ಅವರ ಮನೆಯಲ್ಲಿ ಅವರನ್ನು ನಮ್ಮನ್ನು ನೋಡಿಕೊಂಡಂತಹ ಪರಿ, ಇದನ್ನು ಒಂದು ಪ್ರವಾಸ ಕಥನವನ್ನು ಮಾಡಿ ನಿಮಗೆ ಒಂದು ಓದುವಂತಹ ಅಂಶ ಉಂಟಾಗಲಿ ಅಂತ ಅಷ್ಟೇ, ಇನ್ನೇನಿಲ್ಲ. ಓದಿ ಅದರಿಂದ ಒಂದು ಸ್ವಲ್ಪ ಪ್ರೇರಿತರಾಗಲಿ ಅನ್ನೋ ಒಂದು ಉದ್ದೇಶದಿಂದ ನಾನು ಆ ಒಂದು ಪ್ರವಾಸ ಕಥನ ಬರೀತೇನೆ. ಆ ಒಂದು ನಿಮ್ಮ ವಿಚಾರಗೋಷ್ಠಿಯನ್ನು ಕೂಡ ಆ ಒಂದು ಬಸವಭಾನು ಸಂಚಿಕೆಯಲ್ಲಿ ಬರೆದಿದ್ದೇನೆ. ದಯಮಾಡಿ ನೀವು ಕೂಡ ಪುಸ್ತಕವನ್ನು ಕೊಟ್ಟ ತಕ್ಷಣ ಯಾವುದೋ ಒಂದು ಇದರಲ್ಲಿ ಇಡಬೇಡಿ, ಅದನ್ನು ಓದಿದಾಗ ಹೊಸ ಹೊಸ ವಿಚಾರಗಳು ನಮ್ಗೆ ಉಳಿಯುತ್ತೆ, ನಮಗೂ ಕೂಡ ಒಂದು ರೀತಿಯ ಪ್ರೇರಣೆಯನ್ನು ನೀಡುತ್ತೆ. ಅವರ ಒಂದು ವಿಚಾರ ಗೋಷ್ಠಿಯಲ್ಲಿ ನಾವು ಭಾಗವಹಿಸಿ ನಾವು ಕೂಡ ಅನೇಕ ವಿಚಾರಗಳನ್ನು ಕಲಿತು ಶ್ರೀ ಕಾಶಿನಾಥ ಹಂದ್ರಾಳ್ ಸರ್ ಅವರಿಗೆ ನಾವು ಕಾಯಕಯೋಗ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ ಸರ್, ದಯಮಾಡಿ ಸ್ವೀಕರಿಸಬೇಕು ಅಂದಾಗ ಅವರು ಕೂಡ ಪ್ರೀತಿಪಟ್ಟು ಬೆಳಿಗ್ಗೆ ಬೆಂಗಳೂರಿನಲ್ಲಿ ಒಂದು ಕಾರ್ಯಕ್ರಮವನ್ನು ಮುಗಿಸಿ ಮಧ್ಯಾಹ್ನದ ಅಷ್ಟೊತ್ತಿಗೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಕೂಡಿಕೊಂಡಿದ್ದಾರೆ. ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಭಕ್ತಿಪೂರ್ವಕ ಶರಣು ಸ್ವಾಗತವನ್ನ ಕೋರುತ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಆ ಮನೆಯವರು ಚೆನ್ನಾಗಿರ್ಬೇಕಲ್ಲ, ಮನೆಯವರು ನಮ್ಮ ದಂಪತಿಗಳು ಚೆನ್ನಾಗಿದ್ರೆ ಯಾವುದೇ ಕೆಲಸವನ್ನ ಮಾಡ್ಬೋದು. ಅದೇ ರೀತಿ ನಮ್ಮ ಯಾವುದೇ ಚಟುವಟಿಕೆಗಳು ನಡ್ಕೊಂಡು ಹೋಗ್ಬೇಕಾದ್ರೂ ಕೂಡ ನಮ್ಮ ಶ್ರೀಮತಿ ಸರಿ ಇರಬೇಕು. ಸರಿ ಇಲ್ಲ ಅಂದರೆ ನಾವು ಯಾವುದೇ ಕೆಲಸವನ್ನು ಮಾಡೋದಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಅಲ್ಲಮ ಪ್ರಭುದೇವರು ಹೇಳ್ತಾರೆ, ಉಭಯ ದೃಷ್ಟಿ ಏಕದೃಷ್ಟಿಯಲ್ಲಿ ಕಾಬಂತೆ ದಂಪತಿ ಏಕಭಾವವಾಗಿ ನಿಂದಲಿ ಗುಗೇಶ್ವರ ಲಿಂಗಕ್ಕೆ ಅರ್ಪಿತವಾಯಿತು ಸಂಗನ ಬಸವಣ್ಣ ಅಂತಾರೆ. ಅಂದರೆ ಎರಡು ದೃಷ್ಟಿ, ಎರಡು ಕಣ್ಣು ಇರುತ್ತೆ, ಎರಡು ಕಣ್ಣು ದೃಷ್ಟಿ ಒಂದನ್ನ ನೋಡಿದ್ರೆ ಮಾತ್ರ ಒಂದನ್ನ ನಾವು ಗುರುತಿಸೋದಕ್ಕೆ ಸಾಧ್ಯ ಆಗುತ್ತೆ. ಆದರೆ ಬಲಗಣ್ಣು ಒಂದು ಕಡೆ ಎಡಗಣ್ಣು ಒಂದು ಕಡೆ ನೋಡಿದಾಗ ನಾವು ಯಾವುದನ್ನು ಕೂಡ ಗುರುತಿಸೋದಕ್ಕೆ ಸಾಧ್ಯ ಇಲ್ಲ. ಹಂಗೆ ಉಭಯ ದೃಷ್ಟಿ ಏಕದೃಷ್ಟಿಯಲ್ಲಿ ಕಾಮಂತಂದ್ರೆ ನಾವು ಏನು ಕೆಲಸವನ್ನ ಮಾಡ್ತೀವಿ ಆ ಕೆಲಸಕ್ಕೆ ಅವರ ಸಹಮತವು ಇದ್ದಾಗ ಯಾವುದೇ ಒಂದು ಕೆಲಸವನ್ನು ಸುಸೂತ್ರವಾಗಿ ನಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಆ ರೀತಿ ಒಂದು ಕೆಲಸದಲ್ಲಿ ನನಗೆ ಮತ್ತು ಈ ಒಂದು ಫೌಂಡೇಶನ್ ನಡೆಯೋದಕ್ಕೆ ಕಾರಣೀಭೂತರಾಗಿರುವಂತಹ ನನ್ನ ಮಡದಿ ಮತ್ತು ಈ ಸಂಸ್ಥೆಯ ಸಂಸ್ಥಾಪಕರಾದಂತಹ ಶ್ರೀಮತಿ ರೂಪಾ ಕುಮಾರಸ್ವಾಮಿಯರವರಿಗೂ ಕೂಡ ನಾನು ಹೃದಯಪೂರ್ವಕ ಮತ್ತು ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಮತ್ತೆ ನಮ್ಮ ಮೈಸೂರು ಜಿಲ್ಲಾ ಶರಣು ವಿಶ್ವವಚನ ಫೌಂಡೇಶನ್ ಅಧ್ಯಕ್ಷರು ಶ್ರೀ ಅನಿಲ್ ಕುಮಾರ್ ವಾಜಂತ್ರಿ ಅವರು. ಇವರು ಜಮಖಂಡಿ ಮಣ್ಣವರು. ಜಮಖಂಡಿ ಮಣ್ಣಿಂದ ಬಂದು ಈ ಒಂದು ಮೈಸೂರು ಮಣ್ಣಿನಲ್ಲಿ ಅಧ್ಯಕ್ಷರಾಗ್ತಾರೆ ಅಂದರೆ ಅದೇನು ಸಾಮಾನ್ಯವಾದ ಕೆಲಸನ, ಅಸಾಮಾನ್ಯವಾದ ಕೆಲಸ. ನಾನು ರಾಮನಾಥ್ ಗುಪ್ತಾ ಅನ್ನೋರು ಬರ್ತಾರೆ, ಇನ್ನೇನೋ ಕೆಲವೇ ಕ್ಷಣಗಳಲ್ಲಿ ಬರ್ತಾರೆ. ಅವ್ರನ್ನ ನೋಡಿದಾಗ ನಾವೆಲ್ಲ ಏನಾದರೂ ಒಂಚೂರು ಕಳ್ಕೊಬಿಟ್ರೆ ಸೋತ ಕುಳ್ತು ಬಿಡ್ತೀವಿ. ಆದರೆ ಅವರು ವಿಶೇಷ ಚೇತನರಾದರೂ ಎರಡು ಕಾಲುಗಳು ಇಲ್ಲ ಅಂದರೂ ಕೂಡ ನೂರು ಜನರಿಗೆ ಉದ್ಯೋಗಗಳನ್ನು ಕೊಟ್ಟು ಅವರು ಈ ಒಂದು ಕ್ಷೇತ್ರವನ್ನು ಅವರ ಗುಪ್ತಾ ಪ್ರಿಂಟಿಂಗನ್ನು ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನೇನೋ ಕೆಲವೇ ಕ್ಷಣಗಳಲ್ಲಿ ಅವರು ಇಲ್ಲಿ ಕೂಡ್ಕೊಳ್ತಾರೆ. ಅಂತಹ ಗುಪ್ತಾ ಪ್ರಿಂಟಿಂಗಲ್ಲಿ ನಮಗೆ ಅನಿಲ್ ಕುಮಾರ್ ಅವರು ನಮ್ಮ ಕಾರಿನಲ್ಲಿ ಶರಣು ವಿಶ್ವವಚನ ಫೌಂಡೇಶನ್ ಅಂತ ಇತ್ತು, ಏನು ಸಾರ್ ಅಂತ ಪರಿಚಯ ಆದರು. ಆ ಪರಿಚಯ ಆದಾಗ ಹೀಗೆ ಅಂತ ಹೇಳಿದಾಗ ಅಲ್ಲಿಂದ ಪ್ರಾರಂಭವಾದಂತಹ ನಮ್ಮ ಸಂಬಂಧ ಅವರನ್ನು ಶರಣು ವಿಶ್ವವಚನ ಫೌಂಡೇಶನ್ ಅಧ್ಯಕ್ಷರಾಗೋ ನಿಟ್ಟಿನಲ್ಲಿ ಕರ್ಕೊಂಡು ಬಂತು. ಅವರು ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ನಮ್ಮ ಜೊತೆ ಇರ್ತಾರೆ. ನಿನ್ನೆ ಜಮಖಂಡಿಯಿಂದ ರಾತ್ರಿ ಹೊರಟು ಬೆಳಗಿನ ಜಾವ ಮೂರು ಗಂಟೆಯಲ್ಲಿ ಮೈಸೂರನ್ನು ತಲುಪಿ ಈ ಕಾರ್ಯಕ್ರಮದಲ್ಲಿ ಸಂಪೂರ್ಣವಾಗಿ ಇದ್ದಾರೆ. ಅಂದರೆ ಅವರ ಒಂದು ವಚನ ಸೇವೆ ಎಷ್ಟು ಅಗಾಧವಾಗಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಶ್ರೀ ಅನಿಲ್ ಕುಮಾರ್ ವಾಜಂತ್ರಿ ಅವರು ಕೂಡ ನಮ್ಮ ಒಂದು ಬಲಭುಜವಾಗಿ ಈ ಒಂದು ಫೌಂಡೇಶನ್ನ ಕಟ್ಟುವ ಕೈಂಕರ್ಯದಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಿದ್ದಾರೆ. ಅವರಿಗೂ ಕೂಡ ನಾನು ಹೃದಯಪೂರ್ವಕ ಪ್ರೀತಿಯ ಸ್ವಾಗತವನ್ನು ಕೋರುತ್ತೇನೆ.
ಮತ್ತು ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ಚಟುವಟಿಕೆಗಳು ನಡಿಬೇಕು ಅಂದರೆ ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಸಹಕಾರವನ್ನು ನೀಡ್ತಾ ಇರುವಂಥವರು ಶ್ರೀಮತಿ ಮಲ್ಲಮ್ಮ ಶಿವಪ್ರಸಾದ್ರವರು, ಕೇಂದ್ರೀಯ ಸಂಚಾಲಕರು, ಶರಣು ವಿಶ್ವವಚನ ಫೌಂಡೇಶನ್. ಅವರು ಅನೇಕ ಚಟುವಟಿಕೆಗಳನ್ನು ನಡಿಬೇಕು ಅಂದರೆ ಒಂದೊಂದು ಸ್ವಲ್ಪ ಹಣದ ಕೊರತೆ ಇರುತ್ತೆ. ಆ ಕೊರತೆ ಇದ್ದಾಗ ಅವರ ಹತ್ರ ಹೇಳ್ಕೊಂಡಾಗ, ಇಲ್ಲ ನಾನಿದ್ದೇನೆ, ನಿಮ್ಮ ಚಟುವಟಿಕೆಗಳನ್ನು ನಿರಂತರವಾಗಿ ಮುಂದುವರಿಸಿ ಅಂತ ಹೇಳ್ತಾರೆ. ಅವರು ಕೂಡ ಈ ಒಂದು ಕಾರ್ಯಕ್ರಮ ನಡೆಯಲು ಕಾರಣವಾಗಿದ್ದಾರೆ. ಅವರಿಗೂ ಕೂಡ ನಾನು ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ವಚನ ಸೇವಾರತ್ನ ಪ್ರಶಸ್ತಿ ಪುರಸ್ಕೃತರು, ರಾಯಚೂರು ಜಿಲ್ಲೆ ಈಗ ಹನ್ನೊಂದು ತಿಂಗಳಾಗಿದೆ ಪರಿಚಯ ಪರಿಚಯ ಎರಡು ವರ್ಷಗಳ ಹಿಂದೆ ಆಗಿತ್ತು. ಹನ್ನೊಂದು ತಿಂಗಳ ಹಿಂದೆ ಬೆಟ್ಟಪ್ಪ ಅವರೇ ಹಿಂಗೆ ಶರಣು ವಿಶ್ವವಚನ ಫೌಂಡೇಶನ್ನ ಎರಡು ಚಟುವಟಿಕೆಗಳಿದೆ, ಒಂದು ಶಾಲೆಗಳೆಡೆಗೆ ವಚನಗಳ ನಡಿಗೆ, ಇನ್ನೊಂದು ವಚನ ಗ್ರಾಮ. ಈ ಎರಡು ಕಾರ್ಯಕ್ರಮಗಳನ್ನು ನೀವು ಅಲ್ಲಿ ಮಾಡೋಕ್ಕಾಗುತ್ತಾ, ನಿಮ್ಮನ್ನು ರಾಯಚೂರು ಜಿಲ್ಲಾ ಅಧ್ಯಕ್ಷರನ್ನಾಗಿ ಮಾಡ್ತೀನಿ ಅಂತ ಹೇಳಿದೆ. ಸರ್ ತುಂಬ ಖುಷಿಯಾಗುತ್ತೆ ಸರ್, ನೀವು ಮಾಡಿ ಸರ್ ಅಂದರು. ಅಧ್ಯಕ್ಷರಾದಾಗ್ಲಿಂದ ಇಲ್ಲಿವರೆಗೆ ಪ್ರತಿ ತಿಂಗಳು ನಾಲ್ಕರಿಂದ ಐದು ಶಾಲೆಗಳೆಡೆಗೆ ವಚನಗಳೊಂದಿಗೆ ಮತ್ತು ವಚನ ಗ್ರಾಮ ಕಾರ್ಯಕ್ರಮಗಳನ್ನ ಮಾಡಿಸೋದ್ರ ಮುಖಾಂತರ ಒಂದು ಕಮಿಟಿಯನ್ನೇ ಮಾಡಿಕೊಂಡಿದ್ದಾರೆ. ರಾಯಚೂರು ಜಿಲ್ಲೆಯಲ್ಲಿ ಎಷ್ಟು ತಾಲೂಕುಗಳಿವೆ ಆ ಎಲ್ಲ ತಾಲೂಕುಗಳಿಗೆ ಅಧ್ಯಕ್ಷರನ್ನ ನೇಮಕ ಮಾಡಿ ಪ್ರತಿ ತಾಲೂಕಿನಲ್ಲಿ ಹೋಗಿ ಕಾರ್ಯಕ್ರಮವನ್ನು ಮಾಡೋದ್ರ ಮುಖಾಂತರ ವಚನ ಸಾಹಿತ್ಯವನ್ನು ಹರಡುವ ಕೆಲಸವನ್ನು ಮಾಡ್ತಾ ಇದ್ದಾರೆ ಶ್ರೀ ಬೆಟ್ಟಪ್ಪ ಕಸ್ತೂರಿ ಅತ್ತನೂರ್. ಇಂಥವ್ರನ್ನ ಗುರುತಿಸಿ ನಾವು ಈ ಒಂದು ಕಾಯಕಯೋಗಿ ಪ್ರಶಸ್ತಿಯನ್ನು ಕೊಟ್ಟಾಗ ಈ ಒಂದು ಸಂಸ್ಥೆಯ ಗೌರವವು ಹೆಚ್ಚಾಗುತ್ತೆ ಅಂತ ಭಾವಿಸಿ ಶ್ರೀ ಬೆಟ್ಟಪ್ಪ ಕಸ್ತೂರಿ ಅತ್ತನೂರರವರಿಗೆ ವಚನ ಸೇವಾರತ್ನ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ. ಅವರಿಗೂ ಕೂಡ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಮತ್ತೆ ಶ್ರೀಮತಿ ಜಗದಾಂಬ ಸದಾಶಿವಮೂರ್ತಿ ಅವರು ಕೊಳ್ಳೇಗಾಲ ತಾಲೂಕು ಶರಣು ವಿಶ್ವವಚನ ಫೌಂಡೇಶನ್ ಅಧ್ಯಕ್ಷರಾಗಿದ್ದಾರೆ. ಸುಮಾರು ಜನರನ್ನು ಸದಸ್ಯರನ್ನಾಗಿ ಮಾಡುವುದರ ಜೊತೆಗೆ ಅಲ್ಲೂ ಕೂಡ ಅನೇಕ ಕಾರ್ಯಕ್ರಮಗಳನ್ನು ನಡೆಸಿ ನಮ್ಮ ಮೂಲಕ ಈ ಒಂದು ವಚನ ಸಾಹಿತ್ಯದ ಬಗ್ಗೆ ಉಪನ್ಯಾಸವನ್ನು ನೀಡಿ ಈ ವಚನ ಸಾಹಿತ್ಯದ ಬಗ್ಗೆ ಕಣ್ತೆರೆಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ ಶ್ರೀಮತಿ ಜಗದಾಂಬ ಸದಾಶಿವಮೂರ್ತಿರವರು. ಅವರು ಕೂಡ ಈ ಒಂದು ವರ್ಷದ ವಚನ ಸೇವಾ ರತ್ನ ಪ್ರಶಸ್ತಿಗೆ ಪುರಸ್ಕೃತರಾಗಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ಕಾಯಕರತ್ನ ಪ್ರಶಸ್ತಿ ಪುರಸ್ಕೃತರು ಶ್ರೀ ಮಲ್ಲಿಕಾರ್ಜುನ ನಾಯಕ ಬೂದಿನಾಳ್ರವರು, ಅಧ್ಯಕ್ಷರು, ದೇವದುರ್ಗ ತಾಲೂಕು ಶರಣು ವಿಶ್ವವಚನ ಫೌಂಡೇಶನ್. ಅವರು ಕೂಡ ನಮ್ಮ ಬೆಟ್ಟಪ್ಪನವರಿಗೆ ಬಲಭುಜವಾಗಿ ಅನೇಕ ಚಟುವಟಿಕೆಗಳಲ್ಲಿ ಸುಮಾರು ನಿರೂಪಣೆಗಳನ್ನ ಮಾಡ್ತಾ ಇದ್ದಾರೆ. ನಾನು ಕೂಡ ರಾಯಚೂರಿನ ಮಿಟ್ಟಿ ಮಲ್ಕಾಪುರ ಅಂತ ಹೋಗಿದ್ದೆ. ಆ ಮಿಟ್ಟಿ ಮಲ್ಕಾಪುರದಲ್ಲಿ ವಚನ ಗ್ರಾಮವನ್ನು ಮಾಡಿದೋ. ಬಿಸಿಲಿನ ಧಗೆ ತಡೆಯೋಕ್ಕಾಗೋದಿಲ್ಲ, ಸುಡ್ತಾ ಇದೆ, ಆದರೂ ನಡೆಯೋಕ್ಕಾಗ್ತಾ ಇಲ್ಲ, ಆದರೂ ಬನ್ನಿ ಸರ್ ಇನ್ನೊಂದು ಸ್ವಲ್ಪ ಮನೆ ಇನ್ನೊಂದು ಸ್ವಲ್ಪ ಮನೆ ಅಂತ ಕರ್ಕೊಂಡೋಗಿ ರಾಯಚೂರಿನಲ್ಲಿ ಸುಮಾರು ಆ ಮಿಟ್ಟಿ ಮಲ್ಕಾಪುರದಲ್ಲಿರುವಂಥ ಮುನ್ನೂರೈವತ್ತು ಮನೆಗಳಿಗೂ ಕೂಡ ನಮ್ಮನ್ನು ಭೇಟಿ ಮಾಡಿಸಿ ಪ್ರತಿ ಮನೆಗೆ ವಚನ ಬುಕ್ಕನ್ನು ಕೊಟ್ಟು ಅಲ್ಲಿ ಒಂದು ಸಿದ್ಧಾರೂಢ ಆಶ್ರಮ ಶಾಖಾಶ್ರಮ ಇದೆ, ಅಲ್ಲಿ ವಚನಗ್ರಾಮ ಕಾರ್ಯಕ್ರಮ ನಡೆಯುವಂತೆ ಮಾಡಿದ್ರು. ಆ ಮಲ್ಲಿಕಾರ್ಜುನ್ ನಾಯಕ್ ಬೂದಿನಾಳ್ರವರು ಅಲ್ಲಿ ನಿರೂಪಣೆಯನ್ನು ಮಾಡಿದ್ರು. ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ವಚನ ಸೇವಾ ರತ್ನ ಪ್ರಶಸ್ತಿಗೆ ಪುರಸ್ಕೃತರಾಗಿದ್ದಾರೆ. ಅವರಿಗೂ ಕೂಡ ನಾನು ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ.
ಮತ್ತು ನಮ್ಮಲ್ಲಿ ಎಲ್ಲ ಧರ್ಮದ ಸಮ್ಮಿಲನ ಆಗಬೇಕು ಅಂತ ನಾವು ಈ ಒಂದು ಕಾಯಕ ಯೋಗಿ ಪ್ರಶಸ್ತಿಯನ್ನು ಬೇರೆ ಬೇರೆ ಧರ್ಮದವ್ರಿಗೆ ಕೊಟ್ಟಿದ್ದೀವಿ. ಅಂದರೆ ಕ್ರೈಸ್ತ ಧರ್ಮದವ್ರಿಗೆ ಕೊಟ್ಟಿದ್ದೇವೆ. ಕ್ರೈಸ್ತ ಧರ್ಮದಲ್ಲಿ ಅನಿಲ್ ಕ್ರಿಸ್ಟ್ ಅನಿಲ್ ಕ್ರಿಸ್ಟಿ ಅಲ್ಲ ಅನಿಲ್ ಕ್ರಿಸ್ಟಿ ಅಂತ ಅವರು ಕೋವಿಡ್ ಟೈಮಲ್ಲಿ ಹೆಣವನ್ನು ಸಾಗಿಸ್ತಾ ಇದ್ದಾರೆ. ಸಾಗಿಸ್ತಾ ಇರಬೇಕಾದ್ರೆ ಡ್ರೈವರ್ಗೆ ತುಂಬ ಹುಷಾರಿಲ್ದಂಗೆ ತಪ್ಪಿಟ್ಟು ಅವರು ಕೂಡ ತೀರೋಗ್ಬಿಟ್ರು. ಇನ್ನು ಆ ಹೆಣವನ್ನು ಸಾಗಿಸೋದಕ್ಕೆ ಡ್ರೈವರೇ ಇಲ್ಲ, ಅವರು ಅಧಿಕಾರಿಗಳು ಅನಿಲ್ ಕ್ರಿಸ್ಟಿ ಅಂತ. ಆ ಅಧಿಕಾರಿಗಳಾಗಿದ್ದರೂ ಕೂಡ ಅವರು ಚಾಲಕನ ಸ್ಥಾನದಲ್ಲಿ ನಿಂತುಕೊಂಡು ನೂರ ಐವತ್ತಕ್ಕೂ ಹೆಚ್ಚು ಹೆಣಗಳನ್ನು ಸಾಗಿಸುವುದರ ಮುಖಾಂತರ ಅವರ ಅಂತ್ಯ ಸಂಸ್ಕಾರವನ್ನು ಮಾಡ್ತಾರೆ. ಅವರನ್ನು ಗುರುತಿಸಿ ನಾವು ಕ್ರೈಸ್ತ ಧರ್ಮ ಆದರೂ ಕೂಡ ಮಾನವೀಯತೆ ತುಂಬ ಮುಖ್ಯ ಅಂತ ಹೇಳಿ ಅವರನ್ನು ನಾವು ಕಳೆದ ಎರಡನೇ ವರ್ಷದ ಹಿಂದೆ ಕಾಯಕಯೋಗಿ ಪ್ರಶಸ್ತಿಯನ್ನು ಕೊಟ್ಟಿದ್ದು ಕ್ರೈಸ್ತ ಧರ್ಮದವರು. ಈ ವರ್ಷ ಒಬ್ಬರು ಮುಸಲ್ಮಾನರು ರಾಯಚೂರು ಜಿಲ್ಲೆಯಲ್ಲಿ ವಚನ ಸೇವೆಯಲ್ಲಿ ಟೊಂಕ ಕಟ್ಟಿ ನಿಂತಿದ್ದಾರೆ. ಅವರೇ ಶ್ರೀ ಮೌನುದ್ದೀನ್ ಬೂದಿನಾಳ್ರವರು, ಗೌರವಾಧ್ಯಕ್ಷರು, ರಾಯಚೂರು ತಾಲೂಕು ಶರಣು ವಿಶ್ವವಚನ ಫೌಂಡೇಶನ್. ಮುಸಲ್ಮಾನರಾದರೂ ಕೂಡ ಈ ವಚನದ ಬಗ್ಗೆ ಇರುವಂತಹ ಆಸಕ್ತಿ ಇದೆಯಲ್ಲ, ಅದನ್ನು ಹೇಳುತ್ತಿರೋದು. ಅವರಿಗೆ ಈ ವರ್ಷದ ಕಾಯಕರತ್ನ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ. ಕಾಯಕರತ್ನ ಪ್ರಶಸ್ತಿ ಪುರಸ್ಕೃತರಾದಂತಹ ಶ್ರೀಯುತರಿಗೂ ಕೂಡ ನಾನು ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ನ ಕೇಂದ್ರೀಯ ಸಂಚಾಲಕರಾದಂತಹ, ಯಾವಾಗಲೂ ಕೂಡ ನನ್ನ ಜೊತೆ ಇರುವಂತಹ ಕೇಂದ್ರ ಶ್ರೀ ವಿ ಲಿಂಗಣ್ಣ ಸರ್ ಅವರಿದ್ದಾರೆ. ಅವರಿಗೂ ಕೂಡ ನಾನು ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತು ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ಮೈಸೂರು ಜಿಲ್ಲೆಯ ಉಪಾಧ್ಯಕ್ಷರಾದಂತಹ ಶ್ರೀ ಶಿವಪುರ ಉಮಾಪತಿಯವರಿದ್ದಾರೆ. ಅವರಿಗೂ ಕೂಡ ನಾನು ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತು ನಮ್ಮ ಎಲ್ಲ ಅಂತರ್ಜಾಲ ಚಟುವಟಿಕೆಗಳು ವೇಗದಿಂದ ನಡಿಬೇಕು ಅಂದರೆ ಅದಕ್ಕೆ ಪ್ರಮುಖ ಕಾರಣ ಶ್ರೀ ಪಿ ವಿ ರುದ್ರೇಶ್ ಈಗ ನಿರೂಪಣೆ ಮಾಡ್ತಾ ಇದ್ದಾರಲ್ಲ ಅವರು. ಎರಡು ಸಾವಿರದ ಹದಿನಾರರಲ್ಲಿ ಸಿದ್ಧಗಂಗಾ ಮಠದಲ್ಲಿ ಸಂಸ್ಥೆ ಉದ್ಘಾಟನೆ ಆಗುವಾಗ ಅವರು ಪರಿಚಯ ಆದ್ದು, ಅಲ್ಲಿಂದ ಇದುವರೆಗೆ ತಂದೆ ಮಗನ ಸಂಬಂಧದ ರೀತಿ ಅವರು ನಾವು ಇದ್ದೇವೆ. ಅಂತಹ ಒಂದು ಪ್ರೀತಿಯನ್ನು ಇಟ್ಟು ಎಷ್ಟೊಂದು ವಿಶ್ವಾಸದಿಂದ ನಮ್ಮ ಚಟುವಟಿಕೆಗಳಿಗೆ ಬರ್ತಾರೆ ಅಂದರೆ, ಅವರು ಇರೋದು ತಳಕು, ನಾಯಕನ ಹುಟ್ಟಿ ನಾಯಕನ ಹಟ್ಟಿ ತಿಪ್ಪೇರುದ್ರೇಶ ಸ್ವಾಮಿ ಕೇಳಿದ್ದೀರಾ, ಅಲ್ಲಿರುವಂಥ ತಳಕಿನಿಂದ ಈ ಒಂದು ಚಟುವಟಿಕೆಗಳಿಗೆ ಬಂದಿದ್ದಾರೆ ಶ್ರೀ ಪಿ ವಿ ರುದ್ರೇಶ್ ಅವರಿಗೂ ಕೂಡ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ನಮ್ಮ ಈ ಎಲ್ಲ ಚಟುವಟಿಕೆಗಳಿಗೆ ರಾತ್ರಿಯಿಂದ ನಮ್ಮೊಡನೆ ಇದ್ದು ನಮ್ಮ ಈ ಎಲ್ಲ ಚಟುವಟಿಕೆಗಳು ನಡೆಯಲು ಕಾರಣೀಭೂತರಾದಂತಹ ಶ್ರೀ ಮಹೇಶ್ ಅವರು ಬೆಂಗಳೂರಿನ ಬಿ ಎಂ ಟಿ ಸಿಯಲ್ಲಿ ಚಾಲಕರಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅವರಿಗೂ ಕೂಡ ನಾನು ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತು ಇಲ್ಲೆಲ್ಲ ಕೆಲಸ ನಡಿಬೇಕು ಅಂದರೆ ಇಲ್ಲಿ ಒಂದು ಕೊಠಡಿ ಇದೆ, ಅದನ್ನು ಗ್ರೀನ್ ರೂಮ್ ಅಂತ ಕರಿತೇವೆ. ಆ ಗ್ರೀನ್ ರೂಮಲ್ಲಿ ಯಾರಿಗೂ ಕೂಡ ಮುಖವನ್ನು ತೋರಿಸ್ಕೊಳ್ಳದೆ ಅನೇಕ ಜನ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಆ ಕೆಲಸವನ್ನು ಮಾಡ್ತಾ ಇರುವಂತಹ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ನ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ನಾನು ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತು ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ನ ದತ್ತಿ ದಾಸೋಹಿಗಳು ಬಂದಿದ್ದಾರೆ. ದತ್ತಿ ದಾಸೋಹಿಗಳು ದತ್ತಿಯನ್ನು ನೀಡುವುದರ ಮುಖಾಂತರ ಅನೇಕ ಚಟುವಟಿಕೆಗಳಿಗೆ ಕಾರಣರಾಗಿದ್ದಾರೆ. ಅದರಲ್ಲಿ ವಚನ ದಾಸೋಹಿಗಳಾದಂತಹ ಶ್ರೀಮತಿ ಎಸ್ ಎನ್ ಶಾರದಾ ಮತ್ತು ಶ್ರೀ ಎನ್ ಟಿ ಸಿದ್ದರಾಮಣ್ಣನವರ್ ಸರ್ ಅವರು ಒಂದು ವಿಶೇಷವಾದಂತಹ ಪ್ರೋತ್ಸಾಹವನ್ನು ನೀಡೋದರ ಮುಖಾಂತರ ಶರಣು ದಿನಚರಿ ಬರಲು ಕಾರಣರಾಗಿದ್ದಾರೆ. ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತೆ ಶಾಲೆಗಳೆಡೆಗೆ ವಚನಗಳ ನಡಿಗೆ ದತ್ತಿಯನ್ನು ಕೊಟ್ಟಿರುವಂತಹ ಶ್ರೀ ಟಿ ಎನ್ ಸುನೀತಾರವರು, ಕೆ ವಿ ಶಿವಸ್ವಾಮಿರವರು ಬಂದಿದ್ದಾರೆ. ಅವರಿಗೂ ಕೂಡ ನಾನು ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತು ಶ್ರೀಮತಿ ವಿಜಯ ಚಿನ್ನಸ್ವಾಮಿ ಮತ್ತು ಶ್ರೀ ಎಂ ಚಿನ್ನಸ್ವಾಮಿರವರು ಅವರು ಕೂಡ ಈ ಒಂದು ದತ್ತಿ ದಾಸೋಹಿಗಳಿಗೆ ಬಂದಿದ್ದಾರೆ. ಅವರಿಗೂ ಕೂಡ ನಾನು ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತು ನಮ್ಮ ಸಂಸ್ಥೆಯ ಆಜೀವ ಸದಸ್ಯರಾದಂತಹ Shrimati N Umamaheshwari, Shri A R Nagendra ಸ್ವಾಮಿಯವರು, ಶ್ರೀಮತಿ ವಿದ್ಯಾ ಶ್ರೀ ಲೋಹಿತ್ರವರು, ಪೂಜ್ಯ ಶ್ರೀ ಪ್ರಭುದೇವ ಸ್ವಾಮಿಗಳು, ಶ್ರೀಮತಿ ಬಿ ಎಲ್ ನಳಿನಾ ಶ್ರೀ ಶಿವಮಾದಪ್ಪರವರು, ಶ್ರೀಮತಿ ಶೀಲಾ ಶ್ರೀ ಷಡಕ್ಷರಿರವರು, ಶ್ರೀಮತಿ ಅಶ್ವಿನಿ ಶ್ರೀ ಸಂಪತ್ ಕುಮಾರ್ರವರು, ಶ್ರೀಮತಿ ಸುಜಾತ ಶ್ರೀ ಕಾಶಿನಾಥ್ರವರು, ಶ್ರೀಮತಿ ಮಂಜುಳಾ ಮತ್ತು ಪ್ರೊಫೆಸರ್ ಕೆ ಬಿ ಶಿವಕುಮಾರ ಸ್ವಾಮಿರವರು, Shrimati B R Nagaratna Shri S M Channamalla ಶೆಟ್ಟಿರವರು, Shrimati C Saubhagya Shri D M ಗುರುಸ್ವಾಮಿರವರು ಮತ್ತು ಶ್ರೀಮತಿ ಸುಮಾ ಮತ್ತು ಶ್ರೀ ಸತೀಶ್ ಚಂದ್ರ ಎಸ್ ಪಿ ರವರು, ಶ್ರೀಮತಿ ಮಂಜುಳಾ ಶ್ರೀ ಬಿ ಎಲ್ ಶಿವಮೂರ್ತಿರವರು, ಶ್ರೀಮತಿ ಜಯಮ್ಮ ಶ್ರೀ ಎಂ ಡಿ ಬಸವಲಿಂಗಪ್ಪರವರು, ಶ್ರೀಮತಿ ಲತಾ ಶ್ರೀ ನಾಗರಾಜ ಕೆ ರವರು, ಶ್ರೀಮತಿ ರೂಪಾ ಶ್ರೀ ರವಿಕುಮಾರ್ ಎಸ್ ಚುಕನಟ್ಟಿರವರು, ಶ್ರೀಮತಿ ರಮ್ಯಾ ಎಚ್ ಪಿ ಶ್ರೀ ಬಾಬುರವರು, ಶ್ರೀಮತಿ ಮಂಜುಳಾ ಶ್ರೀ ದೊರೆಸ್ವಾಮಿರವರು, ಶ್ರೀಮತಿ ಉಷಾ ಶ್ರೀ ಎನ್ ಎಲ್ ನಟರಾಜುರವರು ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಆಜೀವ ಸದಸ್ಯರಾಗಿರುವಂತಹ ಶ್ರೀಮತಿ ಶಶಿಕಲಾ ಜೇರವರು ಮತ್ತು ಶ್ರೀಮತಿ ಜಿ ವಿ ಭಾಗ್ಯಮ್ಮ ದಂಪತಿಗಳು, ಶ್ರೀ ನಾಗೇಶ್ ಬಿ ಶೀಲವಂತ ದಂಪತಿಗಳು ಮತ್ತು ಶ್ರೀ ಮಹೇಂದ್ರ ಎಂ ಸಿ ದಂಪತಿಗಳು, ಶ್ರೀ ಎನ್ ಎಲ್ ನಟರಾಜ ದಂಪತಿಗಳು, ಇವರೆಲ್ಲರಿಗೂ ಕೂಡ ನಾನು ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಬಂಧುಗಳೇ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕಾಯಕ ಯೋಗಿ ಪ್ರಶಸ್ತಿಗೆ ಪುರಸ್ಕೃತರಾಗಿರುವಂತಹ ಶ್ರೀ ರಾಮನಾಥ ಗುಪ್ತಾ ಸರ್ ಅವರು ನಮ್ಮನ್ನು ಕೂಡಿಕೊಳ್ಳಲಿದ್ದಾರೆ ಅಂತ ಹೇಳಿದೆ. ಅವರ ಒಂದು ಕಾಯಕ ನಿಷ್ಠೆಯನ್ನು ನೋಡಿದ್ರೆ ನಾವು ಎಷ್ಟು ಕೆಲಸ ಮಾಡಿದ್ರೂ ಕೂಡ ಕಡಿಮೆ ಅನಿಸುತ್ತೆ. ಅವರ ಕಾಯಕ ನಿಷ್ಠೆ ನಮಗೆ ಪ್ರೇರಣೆ. ಕೆಲವರು ಮಕ್ಕಳಂತಾರೆ, ಯಾವುದರಲ್ಲೂ ಸೋತು ಬಿಟ್ಟರೆ ನಾನು ಸೋತೋದೆ ಅಂತ ತಮ್ಮ ಜೀವನವನ್ನೇ ಕಳ್ಕೊಳ್ಳೋದಕ್ಕೆ ಹೋಗ್ತಾರೆ ಅಥವಾ ಜೀವವನ್ನೇ ಬಿಟ್ಟಿರುವಂಥ ಅನೇಕ ಪ್ರಸಂಗಗಳನ್ನ ನೋಡ್ತೇವೆ. ಅಂತಹ ಸಂದರ್ಭದಲ್ಲಿ ಅವರು ಇವತ್ತು ಗುಪ್ತ ಪ್ರಿಂಟಿಂಗ್ ಸಾಮಾನ್ಯವಾಗಿ ಎಲ್ಲ ನೋಡಿದ್ದೀರಂತ ಅಂದ್ಕೊಂಡಿದ್ದೇನೆ. ಇವತ್ತು ಅನೇಕ ಯಂತ್ರಗಳನ್ನು ಸ್ಥಾಪಿಸುವುದರ ಮುಖಾಂತರ, ನೂರು ಜನರಿಗೆ ಉದ್ಯೋಗಿಗಳನ್ನು ಕೊಡುವುದರ ಮುಖಾಂತರ ನಮ್ಮ ಸಂಸ್ಥೆಯ ಮೂಲಕ ಅನೇಕ ಚಟುವಟಿಕೆಗಳು ನಡಿಬೇಕಾದರೆ ಸುಮಾರು ಐವತ್ಮೂರು ಪ್ರಕಟಣೆಗಳನ್ನ ಇಲ್ಲಿವರೆಗೆ ಮಾಡಿದ್ದೇವೆ. ಐವತ್ಮೂರು ಪ್ರಕಟಣೆಗಳು ಕೂಡ ಹೊರಬರೋದಕ್ಕೆ ಕಾರಣರಾಗಿರೋರು ನಮ್ಮ ರಾಮನಾಥ ಗುಪ್ತಾ ಪ್ರಿಂಟಿಂಗ್ಸ್ನವರು, ಶ್ರೀ ರಾಮನಾಥ ಗುಪ್ತಾ ಸರ್ ಅವರು. ವಿಶೇಷವಾದಂತಹ ನಮ್ಮ ದಿನಚರಿ ನೋಡಿ, ಅವರು ಯಾವುದೇ ಆಗಲಿ ಗುಣಮಟ್ಟದಲ್ಲಿ ಕಾಂಪ್ರಮೈಸ್ ಆಗಲ್ಲ. ಏನಾದರೂ ವ್ಯತ್ಯಾಸ ಆಗ್ಬಿಟ್ರೆ ವಾಪಸ್ ತಂದು ಕೊಡಿ ಸರ್, ಬೇರೆ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಇದು ಹತ್ತನೇ ವರ್ಷದ ದಿನಚರಿ. ಈ ಎಲ್ಲ ದಿನಚರಿ ಮತ್ತು ನಮ್ಮ ಸಂಸ್ಥೆಯ ಎಲ್ಲ ಮುದ್ರಣಗಳು ಪ್ರಾರಂಭ ಆಗುವಂಥದ್ದೇ ಶ್ರೀ ರಾಮನಾಥ್ ಗುಪ್ತಾ ಸರ್ ಅವರಿಂದ. ಆ ರಾಮನಾಥ ಗುಪ್ತಾ ಸರ್ ಅವರು ಆ ಕಾಯಕಯೋಗಿ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ ಅಂದರೆ ಅವರು ಕೂಡ ಒಪ್ಪಿ ಈ ಒಂದು ಕಾರ್ಯಕ್ರಮದಲ್ಲಿ ಕಾಯಕಯೋಗಿ ಪ್ರಶಸ್ತಿಯನ್ನು ಸ್ವೀಕರಿಸೋಕ್ಕೆ ಬಂದಿದ್ದಾರೆ. ಅವರಿಗೆ ನಾನು ಹೃದಯಪೂರ್ವಕ ಮತ್ತು ಭಕ್ತಿಪೂರ್ವಕ ಶರಣಾರ್ಥಿಗಳನ್ನು ಸಲ್ಲಿಸುವುದರ ಮುಖಾಂತರ ಅವರಿಗೆ ಶರಣು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಶ್ರೀ ರಾಮನಾಥ ಗುಪ್ತಾ ಸರ್ ಅವರಿಗೆ ಸಂಸ್ಥೆಯ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತು ಅವರ ಶ್ರೀಮತಿಯವರು ಕೂಡ ಬಂದಿದ್ದಾರೆ, ಅವರಿಗೂ ಕೂಡ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಯಾಕಂದ್ರೆ ಇವತ್ತು ಗುಪ್ತಾ ಪ್ರಿಂಟಿಂಗ್ ಆ ಮಟ್ಟಿಗೆ ಬೆಳಿಬೇಕು ಅಂದ್ರೆ ಅವರ ಶ್ರೀಮತಿಯವರು ಯಾವ ರೀತಿ ಬೆಂಗಾವಲಾಗಿದ್ದಾರೆ ಅನ್ನೋದನ್ನ ತೋರಿಸುತ್ತೆ. ಯಾವಾಗಲೂ ಕೂಡ ಎಲ್ಲರೂ ಕೂಡ ಹಸನ್ಮುಖಿಯಾಗಿರ್ಬೇಕಾದ್ರೆ ಅವರ ಚಟುವಟಿಕೆಗಳು ಹೇಗಿದೆ ಅಂತ ಗೊತ್ತಾಗುತ್ತೆ. ಅವರಿಗೂ ಕೂಡ ನಾನು ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತು ಈಗ ತಾನೇ ನಮ್ಮ ಈ ಕಾರ್ಯಕ್ರಮವನ್ನು ಕೂಡಿಕೊಂಡಂತಹ, ಕಾರ್ಯಕ್ರಮದ ಸಾನ್ನಿಧ್ಯವನ್ನು ದಯಪಾಲಿಸಿರುವಂತಹ ಶ್ರೀ ಪ್ರಭುದೇವ ಸ್ವಾಮಿಗಳು, ಶ್ರೀ ಸಿದ್ಧ ಮಲ್ಲಿಕಾರ್ಜುನ ದಾಸೋಹ ಮಠ, ಬೆಳಕವಾಡಿ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ ಪೂಜ್ಯರಿಗೆ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ಮರಿಮಲ್ಲಪ್ಪ ಕಾಲೇಜಿನ ಶೈಕ್ಷಣಿಕ ಅಧಿಕಾರಿಗಳಾದಂಥ ಶ್ರೀಮತಿ ಮಂಗಳ ಮುದ್ದುಮಾದಪ್ಪರವರಿಗೆ ನಾನು ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತು ನಮ್ಮ ಬಿ ಡಿ ಜತ್ತಿಯವರಿಂದ ಪ್ರಾರಂಭವಾದಂತಹ ಬಸವ ಸಮಿತಿಯ ಇಂದ ಒಂದು ಬಸವ ಪಥ ಅನ್ನೋ ಒಂದು ಪತ್ರಿಕೆ ಬರುತ್ತೆ, ಬಹುಶಃ ಅನೇಕರು ಇಲ್ಲಿ ಸದಸ್ಯರಾಗಿರ್ಬೋದು. ಆ ಒಂದು ಬಸವ ಪಥದ ಸಂಪಾದಕರಾದಂತಹ ಶ್ರೀ ಶಂಕರ್ ಜಾಲವಾದಿ ಸರ್ ಅವರು ಬಂದಿದ್ದಾರೆ. ಅವರ ದಂಪತಿಗಳ ಸಮೇತ ಈ ಒಂದು ಕಾರ್ಯಕ್ರಮದಲ್ಲಿ ಆಸನರಾಗಿದ್ದಾರೆ. ಇಬ್ಬರು ದಂಪತಿಗಳಿಗೂ ಕೂಡ ನಾನು ಹೃದಯಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಮತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ದೂರದ ಆನಗಟ್ಟಿ ಗ್ರಾಮದಿಂದ ಬಂದಿರುವಂತಹ ಶ್ರೀ ಮಲ್ಲಿಕಾರ್ಜುನ್ ಸರ್ ಅವರು, ಶ್ರೀ ಶಿವರುದ್ರಪ್ಪ ಸರ್ ಅವರು, ಶ್ರೀ ಚಂದ್ರಶೇಖರ್ ಅವರು, ಶ್ರೀ ಮಲ್ಲೇಶ್ ರವರು, ಅವರೆಲ್ಲರಿಗೂ ಕೂಡ ನಾನು ಹೃದಯಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮದಲ್ಲಿ ಆಗಮಿಸಿರುವಂತಹ ನಮ್ಮ ರಾಯಚೂರು ಜಿಲ್ಲೆ ದೂರದ ನಾಡಿನಿಂದ ಎಡೆದೊರೆ ನಾಡು ಅಂತ ಕರೀತಾರೆ, ಆ ಎಡೆದೊರೆ ನಾಡಿನ ಗೌರವಾಧ್ಯಕ್ಷರಾದಂತಹ ದೇವೇಂದ್ರಮ್ಮನವರು ಕೂಡ ಬಂದಿದ್ದಾರೆ. ಅವರಿಗೂ ಕೂಡ ನಾನು ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತು ಈ ಕಾರ್ಯಕ್ರಮದಲ್ಲಿರುವಂತಹ ಎಲ್ಲರಿಗೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಒಂದು ಫೌಂಡೇಶನ್ನ ಬೆಳೆಯಲು ಕಾರಣೀಭೂತರಾದಂತಹ ಎಲ್ಲರಿಗೂ ಸ್ವಾಗತವನ್ನು ಕೋರಿ ನನ್ನ ಈ ಒಂದು ಪ್ರಾಸ್ತಾವಿಕ ನುಡಿ ಮತ್ತು ಸ್ವಾಗತಕ್ಕೆ ವಿರಾಮವನ್ನು ಹೇಳ್ತಾ ಇದ್ದೇನೆ. ಜೈ ಬಸವ, ಜೈ ಶರಣು.